Good morning, ಶುಭೋದಯ ಸ್ನೇಹಿತರ. ಇದು ನಿಮ್ಮ MK Payaniga. Day 2 vlog start ಆಗಿದೆ. ಸೊ ಬೆಳಗ್ಗೆನೇ ಒಳ್ಳೆ ಫಾಗಿ ಬಂದಿದೆ ಮಾತ್ರ, ನೋಡ್ಕೋಬೋದು ಮನೆ ಹತ್ರ. ಸೊ ಮೊನ್ನೆ ನಿನ್ನೆ ನಿಮಗೆ ತೋರ್ಸೋಕ್ಕಾಗಲಿಲ್ಲ ಮನೆ ಯಾವ ರೀತಿ ಇತ್ತು ಅಂತ. ಸೊ ನೋಡಿ, ಇದೇ ರೀತಿ ಒಂದು ಮನೆ ಸುತ್ತಮುತ್ತ. ಸೊ ಇದು ಅಂಗಳ. ಸೊ ಫಸ್ಟು ಇಲ್ಲಿ ಗಂಟನೂ ಮನೆ ಇತ್ತು. ಸೊ ಇಲ್ಲಿ ಗಂಟ ಮನೆ ಇತ್ತು, ಇಲ್ಲಿ ಗಂಟನೂ ಮನೆ ಇತ್ತು ದೊಡ್ಡದಾಗಿ. ಬಟ್ ಅದು ಮಣ್ಣಿಂದ ಕಟ್ಟಿಸಿದ್ದು, ಮಣ್ಣಿನ ಇಟ್ಟಿಗೆ ಗೊತ್ತಲ್ಲ ಸ್ನೇಹಿತರೆ ನಿಮಗೆ. ಸೊ ಇದು ನಮ್ಮ ಮನೆ ತೋಟ. ಸೊ ಫುಲ್ಲು ಆ ಕಡೆ ಎಲ್ಲ ಫುಲ್ ತೋಟ, ಫುಲ್ಲು ಫಾಗ್ ಆಗ್ಬಿಟ್ಟಿದೆ ನೋಡಿ. ಈಗ ಎತ್ಕೊಂತು ಮತ್ತೆ ಫಾಗು. ಸೊ ಅಜ್ಜಿ ರೊಟ್ಟಿ ಸುಡ್ತವ್ರೆ, ರೊಟ್ಟಿ ಒಳ್ಳೆ ಕೋಳಿ ಸಾಂಬಾರು, ಕೋಳಿ ಸಾಂಬಾರು. ಇಲ್ಲಿ ನೋಡ್ಕೋಬೋದು, ಈ ಹೂವು ಚೆನ್ನಾಗಿ ಹೆಂಗೆ ಮಾಡ್ತಿದ್ವು ಗೊತ್ತಾ, ಇದನ್ನ ಒಳ್ಳೆ ಹಾರ ಥರ ಮಾಡ್ತಿದ್ವು. ಇದನ್ನು ಹಾರ ಥರ ಮಾಡಿಬಿಟ್ಟು ಚಿಕ್ಕ ವಯಸ್ಸಲ್ಲಿ ಒಳ್ಳೆ ಮದುವೆ ಅದು ಇದು ಅಂತ ಮಾಡ್ತಿದ್ವು ಈ ಹಾರದಲ್ಲಿ. ಈ ಥರ ಜೋಡಿಸೋದು, ಇದೇ ಥರ ಜೋಡಿಸಿ ಹಾರ ಮಾಡೋದು. ಸೊ ನನ್ನ ಗಜ ನೋಡಿ ಅಲ್ಲಿ ನಿಂತವನೆ. ಸೊ ಪಕ್ಕದ ಮೇಲೆ ನಿಲ್ಲಿಸಿದ್ದೆ. ಸೊ because of ಇಲ್ಲಿ ತಂತಿ ಕಟ್ಟಿದ್ವು ನೋಡಿ, ತಂತಿ ಕಾಣಿಸ್ತಿದೆಯಲ್ಲ, ತಂತಿ ಕಟ್ಟಿದ್ವು. ಅಲ್ಲಿ ಬರೋಕ್ಕಾಗಲಿಲ್ಲ, ಇಲ್ಲೇ ಜಾಗ ಇತ್ತಲ್ಲ, ಸೊ ಆಗಲಿಲ್ಲ. ನೋಡಿ, ಇದು ಮನೆ ಮನೆಗೆ ಗಂಗೆ ಅಂತ ಒಂದು ಹತ್ರನೇ ಎಲ್ಲರ ಮನೆ ಹತ್ರನೂ ಈ ಥರ ಒಂದಿದೆ. ಎಷ್ಟು ಕೋಲ್ಡ್ ಇದೆ ನೋಡಿ ವೆದರು, 7, 7:30 ಆದ್ರೂ ಅಲ್ವಾ. ಬನ್ನಿ ತಿಂಡಿ ತಿಂದು ಆಮೇಲೆ ಸಿಗೋಣ ಸ್ನೇಹಿತರೆ. ಸ್ನೇಹಿತರ, ಊರು ನಮ್ಮೂರು ನೋಡ್ರಿ, ನಮ್ಮೂರು ಅಲ್ಲಿ ರೈಟಾ? ಹಾಂ ಹಾಂ, ಅದೇ ಫಂಕ್ಷನ್ ನಡೀತದೆ ಇಲ್ಲೇನಾ? ನಾನು ಶಿಶುವಾರದಲ್ಲಿ ಕಲಿತಾ ಒಂದು ಮೇಡಮ್ ಮನೆಗೆ ಹೋಗ್ತಾ ಇದ್ದೀನಿ. ಹಾಂ, ಹೌದಾ? ಹಾಂ ಹಾಂ, ಇದೇನಾ? ಹೇಳಿ, ಹೇಳ್ಕೊ. ಹಾಂ, ಬಂದೆ ಬಂದೆ ಬಂದೆ.
ಚೆನ್ನಾಗಿದ್ಯಾ? ತಿಂಡಿ ಆಯ್ತು. ನಾನು ಮೊಬೈಲ್ ತಗೊಂಡು ಬರಕ್ಕೆ ಹೇಳೋಣ ಬಾ ಇಲ್ಲಿ ಕುತ್ಕೊ. ಏನ್ ಸಮಾಚಾರ? ಕಾರಣವಿದೆ ಸಮಾಚಾರ. ಬಾ ಕೂತ ಕೂತ ಇಲ್ಲೇ ಕುತ್ಕೊಳ್ಳವ್ವ.
ಅಲ್ಲಿಗೆ ಬಟ್ಟಿಗೆ ಕುತ್ಕೊಳ.
ಅಯ್ಯಲ್ಲೇನ ನೀನು ನಾ ಸಾಕಿದ ಮೇಲಲ್ಲೇನ?
ಇಷ್ಟ ಗಂಟ ಒಂದು ಇಶ್ಯೂ ನಡೀತು, ಬ್ಯಾಟ್ರಿಲಿ ಊದ್ಕೊಂಡ್ಬಿಟ್ಟು ಬ್ಯಾಟ್ರಿ ಸಿಗಾಕೊಂಡ್ಬಿಟ್ಟಿತ್ತು. ಸೊ ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಲೇಟ್ ಆಯಿತು ಹೊರಡೋತ್ತಿಗೆ. ಸೊ ಇದೇ ದೇವಸ್ಥಾನ, ಶನಿಮಾತ್ಮನ ದೇವಸ್ಥಾನ. ಸೊ ನಾವು ಇದೇ ಚಿಕ್ಕ ವಯಸ್ಸಲ್ಲಿ ಇಲ್ಲೇ ನಾವು ನೀರು ಕುಡಿತಿದ್ದಿದ್ದು. ಬಟ್ ಈಗಲೂ ಹಂಗೆ ಇದೆ, ಚೆನ್ನಾಗಿದೆಲ್ಲ. ಸೊ ಆ ಸ್ಕೂಲ್ನ ತೋರ್ಸೋಣ ಬನ್ನಿ ಸ್ನೇಹಿತರೆ. ಫಸ್ಟು ಸ್ಕೂಲ್ನ ತೋರಿಸ್ಬೇಕಿತ್ತು ನಿಮಗೆ. ಇದೇ ನಮ್ಮ ಸ್ಕೂಲು, ಚೆನ್ನಾಗಿದೆಲ್ಲ. ಅದೇ ನಾನು ಶಿಶ್ವರ ಓದಿದ್ದು. ಮೇಡಮ್ನ ಮಾತಾಡ್ಸ್ಕೊಂಬಂದೆ, ಚೆನ್ನಾಗಿತ್ತು. ಸೊ ಈಗ ವಾಲಿಬಾಲ್ ಕೋರ್ಟ್ ಆ ಕಡೆ ಇತ್ತು, ವಾಲಿಬಾಲ್ ಕೋರ್ಟ್ ಆ ಕಡೆ. ಬಟ್ ಈಗ ಇಲ್ಲಿ ಕ್ರಿಕೆಟ್ ಪಿಚ್ ಇತ್ತು ಇಲ್ಲಿ. ಸೊ ಅಲ್ಲಿ ನಮ್ಮ ವಾಲಿಬಾಲ್ ಕೋರ್ಟ್ ಇತ್ತು. ಬಟ್ ನಾವು ನೋಡೋತ್ತಿಗೆ ಚಿಕ್ಕ ವಯಸ್ಸಲ್ಲಿ ಇದೆಲ್ಲ ದೊಡ್ಡದಾಗಿತ್ತು. ಇಲ್ಲೆಲ್ಲ ನಾವು ತೋಟ ಮಾಡ್ಕೊಂಡಿದ್ವು. ಸೊ ನೋಡಿ ಹೇಗಿದೆ ಅಲ್ವಾ, ಸೂಪರ್. ಇದಕ್ಕೆ ಹತ್ತಕ್ಕೆ ಎಷ್ಟು ಪರದಾಡ್ತಾಯಿದ್ವು ಗೊತ್ತಾ ಇದಕ್ಕೆ ಅಲ್ವಾ, ಚೆನ್ನಾಗಿತ್ತು. ಅದು ಸಿಮೆಂಟ್ ಇರಲಿಲ್ಲ. ಇಲ್ಲೆಲ್ಲ ಫೋಟೋ ತೆಗೆಸ್ಕೊಂಡಿದ್ವು ನಾವು. ಇದೇ ಶಿಶ್ವಾರ ಅಂಗನವಾಡಿ, ಇದು ಆಫೀಸ್ ರೂಮು. ಇದೆಲ್ಲ ಎಷ್ಟೆಷ್ಟು ಹೈಟ್ ಇತ್ತು ಅಂತ ಹೇಳಿದ್ರೆ ಚೆನ್ನಾಗಿತ್ತು. ಅಪ್ಪ ಸಿಕ್ಕಾಪಡಪ್ಪ, ಅಯ್ಯೋ ಸೂಪರ್. ಒಂದೊಂದು ಗೋಡೆ ಮೇಲೆ ನಮ್ಮ ನಮ್ಮ ಹೆಸರು ಬರ್ತಿದೆ. ಇದೇ ಅಡುಗೆ ರೂಮು. ಇದೇ 4ನೇ ಕ್ಲಾಸ್ 5ನೇ ಕ್ಲಾಸ್ ಇಲ್ಲೇ. ಕಿಟಕಿ ಅದು ತೆಗ್ದಿಲ್ವ, ಚೆನ್ನಾಗಿರ್ತಾಯಿತ್ತು. ಸ್ಕೂಲಿಗೆ ಬರಬೇಕು ಅಂದ್ರೆ ಏನೋ ಒಂಥರ ಮಜಾ ಆವಾಗಿನ ಒಂದು ಚೈಲ್ಡ್ಹುಡ್ ಮೆಮೊರಿಲಿ ಸೂಪರ್ ಅಲ್ವಾ, ಸಖತ್ ನೋಡೋಕ್ಕೇನೋ ಒಂಥರ ಅಲ್ವಾ. ನನ್ನ ಶಾಲೆಯ ನೆನಪುಗಳನ್ನ ಮತ್ತೆ ಮರುಕಳಿಸಿದ್ದಕ್ಕಾಗಿ ನನಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಬರಬೇಕು ಅಂತ ಇರಲಿಲ್ಲ, ಬಟ್ ಆದ್ರೂ ಒಂದೊಳ್ಳೆ ಮೆಮೊರಿನ ಗ್ಯಾದರ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ತುಂಬಾ ಖುಷಿ ಆಗುತ್ತೆ. ಸೊ ಯಾರೆಲ್ಲ ನನ್ನ ಶಾಲೆ ಯಾರೆಲ್ಲ ಬಂದು ವಿಸಿಟ್ ಮಾಡಿಲ್ಲ, ನಿಮ್ಮ ನಿಮ್ಮ ಸ್ಕೂಲ್ಗಳಿಗೆ ಹೋಗಿ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ. ಇಲ್ಲೆಲ್ಲ ಫೋಟೋ ತೆಗೆಸ್ಕೊತಿದ್ದಿದ್ದು ನಮ್ಮ ಅಕ್ಕ ನಾನು ಅಲ್ಲಿ. ಅಕ್ಕ ನೋಡ್ತಿದ್ರೆ, ಅಕ್ಕ ನೋಡಕ್ಕ ಎಲ್ಲ ಇದೇ ವಾಶ್ರೂಮು. ಅಯ್ಯೋ ಇದು ಬಂದ್ಬಿಟ್ಟು ನಮ್ಮ ಸರ್ಗಳಿಗೆ, ಅದು ಬಂದ್ಬಿಟ್ಟು ಎಲ್ಲ ನಮ್ಮ ಸ್ಕೂಲ್ ಸ್ಟೂಡೆಂಟ್ಸ್ಗಳಿಗೆ. ಸೊ ಇದು ಬಂದ್ಬಿಟ್ಟು ಇಲ್ಲಿದೆಯಲ್ಲ, ಅದು ಹಳೇದಿದ್ದಿದ್ದು, ಹಳೇದು. ಅಲ್ಲೆಲ್ಲ ಬುಕ್ಸ್ ಎಲ್ಲ ಇಟ್ಟಿದ್ದು ನಾವು. ಏನೋ ಒಂದು ನೆನಪು ಕಣ್ರಿ ಅಲ್ವಾ, ಏನೇ ಇರಲಿ ನೆನಪನ್ನ ಮತ್ತೆ ಮರುಕಳಿಸ್ಬೇಕಂದ್ರೆ ಆ ಚೈಲ್ಡ್ಹುಡ್ ಮೆಮೊರೀಸ್ನ ಪ್ಲೇಸಿಗೆ ಹೋಗ್ಬೇಕಾಗತ್ತಷ್ಟೇ. ಅಷ್ಟಕ್ಕೆ ನಾವು ಕಾಲ ಕಳಿಬೇಕಷ್ಟೇ ಅಷ್ಟರಲ್ಲೇ.
ಸೊ ಇದು ಬಿಟ್ಟೇಶ್ವರ, ನಮ್ಮ ಅಕ್ಕ ಹೋಗ್ತಿದ್ವಿ ಸ್ಕೂಲು. ಇದೇ ಒಂದು ಅಂಗಡಿ ಇದ್ದಿದ್ದು, ಇವಾಗಲೂ ಇದೆ ಅಂಗಡಿ. ಬಾಯ್ ಬಾಯ್, ಮತ್ತೆ ಸಿಗೋಣ. ಇಲ್ಲೆಲ್ಲ ಮರಗಸಿ ಜಾಸ್ತಿ ನಮ್ಮ ಊರ ಕಡೆ, ಆನೆಗಳು ಜಾಸ್ತಿ, ಕರಡಿನೂ ಕುಣ್ಸಕ್ಕೆ ಬರೋರು ಅವಾಗ ಅವಾಗ. ಓ ಸೂಪರ್ ಬರೋರು. ಏನಾರ ಬಸ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಗಂಟ ನಡ್ಕೊಂಡು ಬಂದು ನಾವು ಬಸ್ ಹತ್ತುತ್ತಾ ಇದ್ವು. ಇಲ್ಲಿ ಗಂಟ ಬಂದ್ಬಿಟ್ಟು, ಇದು ಬಂದ್ಬಿಟ್ಟು ಹಸಿರುಗುಡ್ಡ ಅಂತ ಇಲ್ಲಿ ಬಂತು. ಅದು ಬಂತು ನಂದಿಗೋಡನಹಳ್ಳಿ, ನಮ್ಮೂರು. ಇದು ಒಂದು ಸ್ವಲ್ಪ ಮುಂದೆ ಬಂತು ಅಂತ ಹೇಳಿದ್ರೆ ಇದು ಹಸಿರುಗುಡ್ಡ. ಇದು ಆನೆ ಇದೆ, ಎಚ್ಚರಿಕೆ. ಏನೋ ಒಂಥರ ಖುಷಿ ಗುರು ಊರಿಗೆ ಬಂತು ಅಂತ ಹೇಳಿದ್ರೆ. ಎಷ್ಟೋ ವರ್ಷ ಆಯಿತು ಸ್ನೇಹಿತರೆ, ಒಂದ್ಸಲಿ ಬಂದು ಹೋದೆ. ಬಟ್ ಅದೇನಾಯ್ತಂದರೆ ಸುಮ್ಮನೆ ಬಂದು ಹೋಗಿದ್ದು ಆಯಿತು. ಬಟ್ ಆದರೆ ಈಗ ಉಳಿದು ಇಲ್ಲಿ ಎಲ್ಲರನ್ನೂ ಮೀಟ್ ಮಾಡಿಕೊಂಡು ಒಬ್ಬೊಬ್ರು, ಅದರಲ್ಲೂ ನಮ್ಮ ಮೇಡಮ್ ಅವ್ರನ್ನ ಮೀಟ್ ಮಾಡಿಕೊಂಡು, ನಾನು ಶಿಶುವಾರದಲ್ಲಿ ಅಂದರೆ ಶಿಶುವಾರ ಅಂತ ಹೇಳಿದ್ರೆ ಅಂಗನವಾಡಿಲಿ ಹೋದಂತಹ ಒಬ್ರು ಮೇಡಮ್ನ ಮೀಟು, ಅಯ್ಯೋ ನಾನು ಹೋಗ್ಬಿಟ್ಟು ಖಾಲಿ ಬಿದ್ದೆ, ಅವರೆಲ್ಲ ಮುತ್ತೆಲ್ಲ ಕೊಟ್ಬಿಟ್ರು. ನಾನು ನನ್ನ ಜರ್ನಿ ಬಗ್ಗೆ ಮಾತಾಡಿದೆ, ಅವರು ಅವ್ರ ಜರ್ನಿ ಬಗ್ಗೆ ಮಾತಾಡಿದ್ರು. ನೀವೆಲ್ಲ ಎಷ್ಟು ಪುಂಡಾಟಿಕೆ ಮಾಡ್ತಿದ್ರಿ ನೀವೆಲ್ಲ, ಬಟ್ ಆದರೆ ನೋಡಿ ಈಗ ಒಂದೊಳ್ಳೆ ಸ್ಥಾನದಲ್ಲಿದ್ದೀರಾ, ಒಳ್ಳೆ ಹೆಸರು ಮಾಡ್ತಾಯಿದ್ದೀರಾ ಅಂತೆಲ್ಲ ಹೇಳಿದಾಗ ಖುಷಿ ಆಗುತ್ತೆ. ಹೇ ಬಾಬ್, ನೀವೇನು ಇಲ್ಲಿ ಎಲ್ಲಿ ಏನು ಸಮಾಚಾರ ಬಂದಿದ್ದು?
ಏನ್ ಹಿಂಗ್ ಪಾಸ್ ಆಗ್ತಾ ಇದ್ದೀರಾ? ನಾನು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೆ.
ನಾ ಇಲ್ಲೇ ಊರಿಗೆ. ಹೌದಾ ಬಾಬ್, ನಾನು ಊರಿಗೆ ಹೋಗಿದ್ದೆ Bob.
What a surprise!
What a surprise. So ಸ್ನೇಹಿತರೆ, ನೀವೇನಾದರೂ ಮೂಡಿಗೆರೆಯಿಂದ ಬೇಲೂರು ಕಡೆ ಎಲ್ಲ ಬಂತು ಅಂತ ಹೇಳಿದ್ರೆ, ಸೊ ನೋಡಿ ಸ್ನೇಹಿತರೆ, ಗ್ರಾಮೀಣ್ ಗ್ಲೀ ಅಂತ ಇದೆ. ಸೊ ನಿಜವಾಗ್ಲೂ ಚೆನ್ನಾಗಿ ಮಾಡ್ತಾರೆ. ಬಂದು ವಿಸಿಟ್ ಮಾಡೋಗಿ. ಕಾಫಿ ಆಗಲಿ, ಪ್ರತಿಯೊಂದು ವೈನು, ಕಾಫಿ ಪುಡಿ ಎಲ್ಲನೂ ನೋಡಿ ಅಟ್ಮಾಸ್ಫಿಯರ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಪ್ರತಿಯೊಂದು ಅವರೇ ಮಾಡಿ ಕೊಡ್ತಾರೆ. ಬಂದು ವಿಸಿಟ್ ಮಾಡೋಗಿ ನೋಡಿ. ಇನ್ನೊಂದ್ಸಲ ಹೇಳ್ತೀನಿ, ಯಾವುದು ಗ್ರಾಮೀಣ್ ಗ್ಲೀ ಅಂತ. ಸೊ ಬಂದು ಅಮ್ಮ ಬರ್ತೀನಮ್ಮ, ಬಾಯ್ ಬಾಯ್. ಸೊ ಸ್ನೇಹಿತರೆ, ಗೆಂಡೇಳಿ ಬಂದಿದ್ದೀವಿ. ಸೊ ಸ್ನೇಹಿತರೆ, ಬೇಲೂರು ಅಮ್ಮ ನೋಡಿ, ಈ ಕಡೆ ಹೋದರೆ ಚಿಕ್ಕಮಗಳೂರು, ಹಳೆಬೀಡು ಬರುತ್ತೆ ಈ ಕಡೆ ಹೋದರೆ, ಲೆಫ್ಟಿಗೆ ಹೋದರೆ. ಸೊ ಈ ಕಡೆ ನಮ್ಮ ರೂಟಿಗೆ ಹೋದರೆ ಹಾಸನ್ನು, ಬೇಲೂರು, ಸಾರಿ ಹಾಸನ್ನು, ಚನ್ನಪಟ್ಟಣ, ಬೆಂಗಳೂರು. ನೋಡಿ ದೇವೇರಮ್ಮ ದೇವಾಲಯ ಇದೆ. ಪುರದಮ್ಮ ಹೋಗೋ ದಾರಿ ಸ್ನೇಹಿತರೆ, ಆ ಕಡೆ ಹೋಗೋದು. ನಿಮಗೆ ಹಾಸನಿಗೆ ಅಗ್ರೆಗೆ ಬಂದ್ಬಿಟ್ರೆ ಸಾಕು, ಆದಿವಾಸಿ ಹೇರ್ ಆಯಿಲ್ ಬರುತ್ತೆ ಗೊತ್ತಾ? ಇಲ್ಲ ಏನು ನಮ್ಮ ಅಗ್ರೆ ಹತ್ರ ಅಂತೂ ಸೈಕಾಗಿ ಸಿಗುತ್ತೆ. ಯಾರಿಗೆಲ್ಲ ಬೇಕು ಬಂದು ವಿಸಿಟ್ ಮಾಡಿ ತಗೊಳ್ಳಿ. ನೋಡಿ ಇಲ್ಲಿ ಎಷ್ಟು ಒಂದು ಬಾಟ್ಲು ಕಿತ್ನೆ?
ये 700 रुपया पड़ेगा, ये 1200 रुपया पड़ेगा।
हाँ, ये प्योर है क्या?
प्योर ओरिजिनल तेल है, नेचुरली तेल है, गारंटी के साथ में दिएगा।
हाँ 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 हाँ, ठीक है,
ये खत्म काला हो जाए।
ठीक है। हासन के वापस लेकर लेकर चलो, ठीक है, ठीक, thank you. ಈ ನನ್ನ ಮಗ ಒಂದು ಒಂದಲ್ಲ ಕರ್ಮ ನನಗೆ. ಇಯರ್ಫೋನ್ ಎಲ್ಲ ಬಿದ್ದೋಯ್ತಂತೆ. ಹಾಂ, ಎಲ್ಲಿ ಬಾಯ್? ಇಲ್ಲೇ ಇದೆ, ಬನ್ನಿ ಬೇಗ. ಅಲ್ಲಿದ್ದು ನೋಡಿ.
ಏನ್ ಬೇಕು ನಿಮ್ದು? ಮಫ್ಲರ್ ಕೊಡಿ ಬೈ.
ಚಂದ್ರಪಟ್ಟಣದಿಂದ ಮುಂದೆ ಹೋಗ್ತಾ ಇದ್ದೀವಿ.
ನಾನು ಓಡಿಸ್ತೀನಿ ಬೈ, ನಾನು ಓಡಿಸ್ತೀನಿ.
ಹಾಂ, ಯಾಕೆ?
ಏ ಒಂದು ಸ್ವಲ್ಪ ದೂರ ಅಷ್ಟೇ. ಹಾಂ,
ಹಾಂ ಬೈ,
Instagram open करके दे दो अपना चैनल।
ನಂಬರ್ ಕ್ಯೂ? ಆವೋ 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 ಆವೋ.
ಯೂಟ್ಯೂಬ್.
नहीं, बेंगलुरु पे है ना आप? आप बैंगलोर है क्या? बेंगलुरु में किधर है? यूपी है क्या? गुड।
रहने वाले यूपी के।
हाँ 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 हाँ। किधर है आपका गाड़ी?
वो वहाँ खड़ा कर दिया आपको, देखा इधर रोक
उधर। <laughs> आओ भाई, ओके भाई, बाय बाय बाय. ಇನ್ನೊಂದು 50 ಕಿಲೋಮೀಟರ್ಸ್ ಇದೆ. ಈ ನನ್ನ ಮಗ ಆಗಲೇ ನೋಡಿದ್ರೆ ಏರ್ಬಡ್ಸ್ ಬೀಳಿಸ್ಕೊಂಡ, ಈಗ ಇನ್ನೇನು ಬೀಳಿಸ್ಕೊಂಡವನು. ಎಲ್ಲ ಕಳೆದಾಗಕ್ಕೆ ಬಿಟ್ಟಿರ್ತಾನೆ. ತಗೊಳ್ಳಿ ಅದನ್ನು, ಬಿತ್ತು ನೋಡಿ ಅದು. ನಾವು ಅದಕ್ಕೆ ಟೋಲಿಂದ ಲೆಫ್ಟಿಗೆ ತೊಗೊಂಡ್ರೆ ಏನು ಫುಲ್ಲು ಟ್ರಾಫಿಕ್ ಇರಲ್ಲ ನೋಡಿ. ಇದು ಮೈನ್ ರೋಡಲ್ಲಿ ಬಂದಿರೋದು ಎಲ್ಲಿ ಗಂಟೆ ಇದೆ ಗೊತ್ತಾ ಟ್ರಾಫಿಕ್ಕು. ನಮ್ಮ ನೆಲಮಂಗಲ ಇದು. ಸೊ ಸ್ನೇಹಿತರೆ, ಫೈನಲಿ I reach the home. ನನ್ನ ಚೈಲ್ಡ್ಹುಡ್ ಮೆಮೊರೀಸ್ನ ಹೋಮ್ ಟೂರ್ನ ಒಂದು ಲಾಗ್ ಏನಾದರೂ ಇಷ್ಟ ಆದರೆ, ಮತ್ತು ಒಂದು ಟ್ರಾವೆಲ್, ನಾನೇನು ಟ್ರಾವೆಲ್ ಮಾಡಿದ್ದೀನಿ ಆ ಒಂದು ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, Comment ಮಾಡಿ, ಶೇರ್ ಮಾಡಿ. ಮುಂದಿನ ಲಾಗಲ್ಲಿ ಸಿಗೋಣ. ಬಾಯ್, ಟೇಕ್ ಕೇರ್ ಆಲ್, ಜೈ ಕರ್ನಾಟಕ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೇ.